ಕಬಲು ದಾರಿ ಹಿಡಿದ ದೇವನಹಳ್ಳಿ ರೈತರ ಹೋರಾಟ. ಅನ್ನದಾತರ ಒಗ್ಗಟ್ಟಿನಲ್ಲಿ ಮೂಡಿತು ಮಹಾಬಿರುಕು. ಜಮೀನು ಬಿಟ್ಟುಕೊಡುವ ಮಾತೇ ಇಲ್ಲ ಅಂತ ಒಂದು ಬಣ, ಷರತ್ತುಗಳಿಗೆ ಒಪ್ಪಿಗೆ ಕೊಟ್ರೆ ಜಮೀನು ಕೊಡ್ತೀವಿ ಅಂತ ಮತ್ತೊಂದು ಬಣ. ದೇವನಹಳ್ಳಿ ರೈತರ ಹೋರಾಟದಲ್ಲಿ ಇಬ್ಬಾಗ ಆಗಿದ್ದು ಯಾಕೆ? ಭೂಮಿ ಕೊಡ್ತೀವಿ ಅನ್ನೋ ರೈತರ ಕಂಡೀಷನ್ಸ್ ಏನು? ಭೂಮಿ ಕೊಡಲ್ಲ ಅನ್ನೋ ಅನ್ನದಾತರ ಆಗ್ರಹಗಳೇನು? ಸಿಎಂ ಸಭೆಗೂ ಮುನ್ನವೇ ಇಂಥ ಭಿನ್ನತೆ ಸೃಷ್ಟಿಸಿದ್ದು ಯಾರು? ಹೋರಾಟದಲ್ಲಿನ ಬಿರುಕು ಸರ್ಕಾರಕ್ಕೆ ಸೇಫ್ ಗಾರ್ಡಾ? ಓಕೆ, ನಾನು ಕೂಡ ದೇವನಹಳ್ಳಿ ಭಾಗದ ರೈತರ ಹೋರಾಟವನ್ನ ತೋರಿಸೋದಕ್ಕೆ ಹೋಗಿದ್ದೆ. ಅಲ್ಲಿ ರಿಯಾಲಿಟಿ ಚೆಕ್ ಅನ್ನ ಮಾಡಿದೆ. ಬಹಳಷ್ಟು ಬಂಜರು ಭೂಮಿ ಇದೆ, ಅಲ್ಲಿ ಏನು ಬೆಳೆ ಬೆಳೆಯಲ್ಲ ಅನ್ನುವಂಥ ಆಪಾದನೆ ಇತ್ತು. ಅದಕ್ಕೋಸ್ಕರ ನಾನು ಅಲ್ಲಿ ಆ ಭಾಗದ ಜಮೀನನ್ನ ವೀಕ್ಷಣೆಗೆ ಹೋಗಿದ್ದೆ. ಅಲ್ಲಿ ಸೊಂಪಾಗಿ ಬೆಳೆದಿರುವಂತಹ ದ್ರಾಕ್ಷಿಯನ್ನ ತೋರಿಸ್ದೆ. ಬೆಂಗಳೂರು ಬ್ಲೂ ಅನ್ನುವಂತಹ ದ್ರಾಕ್ಷಿ ತಳಿ, ಆ ಪೇಟೆಂಟ್ ಅಲ್ಲಿನ ಮಣ್ಣಿಗೆ. ಒಂದು ವೇಳೆ ಅಲ್ಲಿ ಭೂಮಿ ವಶಪಡಿಸಿಕೊಂಡ್ರೆ ಆ ಪೇಟೆಂಟ್ ಹೋಯ್ತು, ಆ ತಳಿನೂ ನಿರ್ನಾಮ ಆಯಿತು. ಅದನ್ನ ನಿಮ್ಮ ಮುಂದೆ ಇಟ್ಟೆ. ಯಾವ ಯಾವ ತರಕಾರಿಯನ್ನ ಬೆಳೆದಿದ್ರು ಅನ್ನೋದನ್ನ ತಮಗೆ ತೋರಿಸ್ದೆ. ಬಾಳೆಹಣ್ಣು ಸೇರಿದಂತೆ ಅಲ್ಲಿ ಕೋಸು, ಬೀಟ್ರೂಟು, ನಿಮ್ಗೆ ಏನ್ ತರಕಾರಿ ಬೇಕೋ ಎಲ್ಲ ತರಕಾರಿಯನ್ನ ಬೆಳೆದಿದ್ರು. ಇನ್ನು ಮುಂದಕ್ಕೆ ಹೋಗಿ ಈಗಾಗಲೇ ವಶಪಡಿಸಿಕೊಂಡಂತಹ ಜಮೀನಿನಲ್ಲಿ ಏನೇನು ಮಾಡಿದ್ದಾರೆ ಅನ್ನೋದನ್ನ ಕೂಡ ತಮ್ಮ ಮುಂದೆ ಇಟ್ಟಿದ್ದೆ. ಅಲ್ಲಿ ಒಂದು ಚಾಣಕ್ಯ ಯೂನಿವರ್ಸಿಟಿಯನ್ನ ಮಾಡಿದ್ದಾರೆ. ನೋಡಿ, ರೈತ ತನ್ನ ಒಂದು ಫಲವತ್ತಾದಂತಹ ಭೂಮಿಯನ್ನ KIADBಗೆ ಬಿಟ್ಕೊಡ್ತಾರೆ. ಅಲ್ಲಿ ಚಾಣಕ್ಯ ಯೂನಿವರ್ಸಿಟಿಯಿಂದ ಒಂದು ಕಾಲೇಜನ್ನ ಕಟ್ತಾರೆ. ಉಳಿದಿರುವಂತಹ ಒಂದಿಷ್ಟು ಭೂಮಿಯಲ್ಲಿ ಸೂರ್ಯಕಾಂತಿ ಹಾಕ್ತಾರೆ. ಯಾವ ರೈತ ತನ್ನ ಜಮೀನನ್ನ ಬಿಟ್ಕೊಟ್ಟಿರ್ತಾನೋ ಅದೇ ರೈತ ಚಾಣಕ್ಯ ಯೂನಿವರ್ಸಿಟಿಯಲ್ಲಿ ಕೆಲ್ಸಕ್ಕೆ ಹೋಗ್ತಾನೆ, ಅವರು ಸೂರ್ಯಕಾಂತಿಯನ್ನ ಬೆಳೆಯಕ್ಕೆ. ಇದು ವಿಪರ್ಯಾಸ. ಮತ್ತೊಂದು ಕಡೆ ಮಂತ್ರಿ ಬಿಲ್ಡರ್ಸ್ಗೆ ಒಂದಿಷ್ಟು ಜಾಗವನ್ನ ಕೊಟ್ಟಿದ್ದಾರೆ. ಅದ್ಯಾಕೆ ಕೊಟ್ಟಿದ್ದಾರೋ ಗೊತ್ತಿಲ್ಲ. ಅವ್ರು ಬಂದು ಅಲ್ಲಿ ಯಾವ ವಿಮಾನ ಹಾರಿಸ್ತಾರೋ ನಮಗಂತೂ ಗೊತ್ತಿಲ್ಲ. ಸೊ ಈ ರೀತಿ ಒಂದು ರಿಯಾಲಿಟಿ ಚೆಕ್ ಅನ್ನು ಕೂಡ ನಾನು ಮಾಡಿದ್ದೆ. ಸೊ ಇಂತಹ ಸಂದರ್ಭದಲ್ಲಿ ಈಗ ಫಲವತ್ತಾದ ನೋಡಿ, ಅದು ಬೀನ್ಸು ಮತ್ತೆ ರಾಗಿ ಬೆಳೀತಾ ಇದ್ದಾರೆ, ಕೊತ್ತಂಬರಿ ಬೆಳೀತಾರೆ, ಟೊಮೊಟೊ ಬೆಳೆದ್ರು. ಇದೆಲ್ಲ ನೋಡಿ, ಇದು ಫಲವತ್ತಾದ ಭೂಮಿ. ಇದನ್ನೇ ನಾನು ತೋರ್ಸಕ್ ಹೋಗಿದ್ದು. ಇಂತಹ ಫಲವತ್ತಾದ ಬಂಗಾರದ ಬೆಳೆ ಕೊಡುವಂಥ ಕೋಸನ್ನು ಅಲ್ಲಿ ಚೆನ್ನೈಗೆ ಅವರು ಇದು ಮಾಡ್ತಾ ಇದ್ರು. ನೋಡಿ, ಶಾವಂತಿಗೆ ಹೂವಿನ ತೋಟ ಇದು. ಇಂತಹ ಫಲವತ್ತಾದ ಭೂಮಿಯನ್ನ ನಾವು ಕೊಡಲ್ಲ, ಟೊಮೊಟೊ ತೋಟ ಅಂತ ಪಟ್ಟು ಹಿಡಿದಿದ್ರು ರೈತರು. ಈ ಮಧ್ಯೆ ಚನ್ನರಾಯಪಟ್ಟಣ ಹೋಬಳಿಯ 1777 ಎಕರೆ ಜಮೀನನ್ನು ಕೊಡ್ತೀವಿ, ಆದರೆ ಷರತ್ತುಗಳು ಪ್ರತಿ ಎಕರೆಗೆ 3.5 ಕೋಟಿ ದರ ನಿಗದಿಪಡಿಸಬೇಕು. ಜಮೀನು ಕಳೆದುಕೊಂಡ ರೈತ ಮಕ್ಕಳಿಗೆ ವಿದ್ಯಾಭ್ಯಾಸ ಅನುಗುಣವಾಗಿ ಉದ್ಯೋಗ ಕೊಡಬೇಕು. ಯಾವುದೇ ಕಾರಣಕ್ಕೂ ಹಸಿರು ವಲಯವಾಗಿ ಪರಿವರ್ತಿಸಬಾರದು. ಗ್ರಾಮದ ಅಕ್ಕಪಕ್ಕ ಉಳಿದ ಜಮೀನುಗಳನ್ನು ಹಳದಿ ವಲಯವನ್ನಾಗಿ ಪರಿವರ್ತಿಸಬೇಕು ಅಂತ ಪತ್ರವನ್ನ ಕೊಟ್ಟಿದ್ದಾರೆ.